ಎರಡು ತಿಂಗಳಿಂದ ಕಾಮಗಾರಿ, ಗುತ್ತಿಗೆದಾರ ಪರಾರಿ, ರಸ್ತೆಯಲ್ಲಿ ಬರೀ ಜಲ್ಲಿ, ಜನರಿಗೆ ಕಿರಿಕಿರಿ.
ಎರಡು ತಿಂಗಳಾತ್ರಿ ಈಗ ಚಾಲೂ ಆಗಿ, ಇನ್ನೂವರೆಗೆ ಮಾಡೋರು ಕೇಳಿದಾಗೆಲ್ಲ ಈಗ ಬರ್ತೀನಿ, ನಾಳೆ ಬರ್ತೀನಿ, ಇದೇ ಕತಿ ಹೇಳ್ತಾರ. ರಿಕ್ಷಾದವ್ರು ಬರ ಒಳಗೆ ಬರಾಕ್ ತಯಾರೇ ಇಲ್ಲ. ಈ ಕಲ್ಲಾಗ ಎಲ್ಲಿ ಬರೋನು ಹೋಗ್ರಿ ನಾವು ಅಂತಾರ.
ನಮಗೆ ಆದಷ್ಟು ಲಘು ರೋಡ್ ಸರಿಯಾಗಿ ಆದ್ರೆ ನಾವು ಬದುಕ್ತೇವೆ ಇಲ್ಲಿ, ಇಲ್ಲಾಂದ್ರೆ ವಯಸ್ಸಾದವ್ರು ಅಡ್ಡಾಡಬಾರ್ದು ಅನ್ನೋ ಹಂಗೆ ಆಗ್ಬಿಟ್ಟದ್ರಿ.
News eighteen Kannada ವಿಸ್ತೃತ ವರದಿ. ಬಂದು ಕಾಂಕ್ರೀಟ್ ಹಾಕಿದ ಕಾಂಟ್ರಾಕ್ಟರ್.
ಗದಗ್ನ ಹುಡ್ಕೋ ಕಾಲೋನಿಯಲ್ಲಿ ರಸ್ತೆ ಕಾಮಗಾರಿ ಅರ್ಧಕ್ಕೆ ನಿಲ್ಲಿಸಲಾಗಿತ್ತು. ಈ ಬಗ್ಗೆ ನ್ಯೂಸ್ ಏಟೀನ್ನಲ್ಲಿ ವರದಿಯನ್ನ ಪ್ರಸಾರ ಮಾಡಲಾಗಿತ್ತು. ವರದಿ ಪ್ರಸಾರವಾಗ್ತಾ ಇದ್ದಂಗೆ ರಸ್ತೆ ಕಾಮಗಾರಿ ಮತ್ತೆ ಆರಂಭವಾಗಿದೆ.
ಗದಗದಲ್ಲಿ ಸಿದ್ಧವಾಗ್ತಾ ಇದೆ ಇಪ್ಪತ್ತೆರಡು ಲಕ್ಷದ ರಸ್ತೆ. ನ್ಯೂಸ್ ಏಟೀನ್ಗೆ ಹುಡ್ಕೋ ನಿವಾಸಿಗಳ ಧನ್ಯವಾದ.
ನ್ಯೂಸ್ ಏಯ್ಟೀನ್ ಅವ್ರಿಗೆ ಸಮಸ್ಯೆ ಹೇಳಿದ ಮೇಲೆ ನ್ಯೂಸ್ ಏಯ್ಟೀನ್ದವರು ಬ್ರಾಡ್ಕಾಸ್ಟ್ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಟ್ರೆ ನ್ಯೂಸ್ ಏಯ್ಟೀನ್ದವ್ರಿಗೆ ಧನ್ಯವಾದಗಳು.
ನೀವೆಲ್ಲ ಪ್ರಸಾರ ಆಗಿದ ಮೇಲೆ ತಕ್ಷಣ ರೋಡ್ ಪ್ರಾರಂಭ ಆಗೈತಿ, ಒಳ್ಳೆ ಕಾರ್ಯ ನಡೆದೈತಿ. ನ್ಯೂಸ್ ಏಟೀನ್ಗೆ ಸ್ಪೆಷಲಿ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಸಿಸಿ ರಸ್ತೆ ready. News eighteen big impact.